ಕನ್ನಡ ಜೀವ, ಉಸಿರು, ಪ್ರಾಣ ಎಲ್ಲ ಕನ್ನಡ ಅಂದರೆ ಪ್ರಾಣ. ಇಶಾಕ್ ಅವರ ಸಂದರ್ಶನ. ಇವರು ಚಿಕ್ಕ ವಯಸ್ಸಿನಲ್ಲಿ ಮೈಸೂರು ಜಿಲ್ಲೆಗೆ ಬಂದು ಮೈಸೂರು ರಾಜೀವ್ ನಗರದಲ್ಲಿ ಗ್ರಂಥಾಲಯವನ್ನು ಮಾಡಿ ಕನ್ನಡ ಅಭಿಮಾನ ಬೆಳೆಸಿಕೊಂಡು ಇವತ್ತಿಗೂ ಉಚಿತ ಬುಕ್, ಪೇಪರ್ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಓದೋದಕ್ಕೆ ಮನೆಗೂ ಕೊಡುತ್ತಾರೆ. ಕನ್ನಡ ಅಂದರೆ ಪ್ರಾಣ. ಇವರ ಅಭಿಮಾನಕ್ಕೆ ಎಷ್ಟು ಹೇಳಿದರೂ ಸಾಕಾಗಲ್ಲ. ಕನ್ನಡ ಅಭಿಮಾನ ಹೊತ್ತಿಕೊಂಡಿರುವ ಸೈಯದ್ ಇಶಾಕ್, ಮೈಸೂರು.
ನಮಸ್ಕಾರ, Appu news Kannada Mysuru ವರದಿಗಾರರೊಂದಿಗೆ ಗುರುಪ್ರಸಾದ್. ಇವತ್ತು ಒಂದು ವಿಶೇಷವಾದ ಒಂದು ವ್ಯಕ್ತಿನ ನಾನು ಪರಿಚಯ ಮಾಡಿಸ್ಕೊಡ್ತೀನಿ. ಅದು ಯಾವ ರೀತಿ ಅಂದರೆ, ಕನ್ನಡ ಕನ್ನಡ ಅಂದರೆ ನಮ್ಮ ಒಂದು ಕರ್ನಾಟಕದಲ್ಲಿ ಕನ್ನಡ ರಾಜ್ಯೋತ್ಸವ ನವೆಂಬರ್ ತಿಂಗಳಲ್ಲಿ ಮಾತ್ರ ಕಾರ್ಯಕ್ರಮಗಳು ಮಾಡ್ತಾರೆ, ಫಂಕ್ಷನ್ಗಳು ಮಾಡ್ತಾರೆ, ರಾಜ್ಯೋತ್ಸವನ ಕಾರ್ಯಕ್ರಮಗಳ ಹಮ್ಮಿಕೊಡ್ತಾರೆ. ಆದರೆ ಮೈಸೂರು ರಾಜೀವ್ ನಗರದಲ್ಲಿರುವ ಆಲ್ಬದರ್ ಸರ್ಕಲ್ ಇರುವ ಸೈಯದ್ ಇಶಾಕ್ ಅವರು ಸುಮಾರು ವರ್ಷ ಅವ್ರ ಬಾಯಲ್ಲೇ ನಾನೆಲ್ಲ ಮಾತಾಡಿಸ್ತೀನಿ. ಆದರೆ ಇವತ್ತು ನನಗೆ ಒಂಥರ ಒಂಥರ ಖುಷಿ ಆಗುತ್ತೆ. ಇವತ್ತೊಂದು ಇಂಥ ಒಂದು ಊರಲ್ಲಿ, ನಮ್ಮ ಒಂದು ಮೈಸೂರು ರಾಜ್ಯದ ಪರಂಪರೆ ಇರುವ ಜಾಗದಲ್ಲಿ ಕನ್ನಡನ ಈ ರೀತಿ ಒಂದು ಬೆಳೆಸಿ, ಕನ್ನಡನೇ ಜೀವ, ಕನ್ನಡನೇ ಪ್ರಾಣ ಅಂತ ಒಂದು ಸೈಯದ್ ಇಸಾಕ್ ಅವ್ರನ್ನ ನಾನು ಮಾತಾಡಿಸ್ತೀನಿ. ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ ಇಸಾಕ್ ಅವರೇ.
ನಮಸ್ಕಾರ. ಎಲ್ಲಕ್ಕಿಂತ ಮೊಟ್ಟ ಮೊದಲು ಕರ್ನಾಟಕದ ಕನ್ನಡಿಗರಿಗೆ ನನ್ನ ತುಂಬ ಹೃದಯದಿಂದ ವಂದನೆಗಳು ಸಲ್ಲಿಸ್ತೀನಿ.
ಹ್ಮ್ ಹ್ಮ್
ಮತ್ತು ಮುಂಬರುವ ನಮ್ಮ ರಾಷ್ಟ್ರ ಕುವೆಂಪು ಅವರ ಜನ್ಮದಿನದ ಶುಭಾಶಯಗಳು ಮತ್ತು ಹೊಸ ವರ್ಷದ ಶುಭಾಶಯಗಳು.
ಇಶಾಕ್ ಅವರೇ, ನೀವು ಮೈಸೂರಲ್ಲೇ ಇದ್ದಿದ್ದ ಅಥವಾ ನಿಮ್ಮ ಒಂದು ಊರು ಯಾವುದು, ಮತ್ತೆ ಯಾವ ಶಾಲೆಯಲ್ಲಿ ನೀವು ಓದಿದ್ರಿ, ಮತ್ತೆ ಏನಕ್ಕೆ ಈ ಒಂದು ಕನ್ನಡ ಇಷ್ಟೊಂದು ಅಭಿಮಾನ ಅನ್ನೋದನ್ನ ನೀವು ಒಂದು ಹೇಳಿ.
ನಾನು ಹುಟ್ಟಿದ್ದು ಶ್ರೀರಂಗಪಟ್ಟಣ ತಾಲೂಕು ಗಂಜಾಂ, ಒಲೆಕೊಯ್ಲು ಬೀದಿ, ಮಂಡ್ಯ ಡಿಸ್ಟಿಕ್ಕು.
ಹ್ಮ್
ನಾನು ಹುಟ್ಟಿದ ಹಟ್ಟಿ ಹೆಂಗಿತ್ತು ಅಂದರೆ, ಒಂದೇ ಒಂದು ಗೋಡೆ ಮಧ್ಯದಲ್ಲಿ ಮೊಗ್ಲಲ್ಲಿ ರಾಮಂದಿರ, ಮೊಗ್ಲಲ್ಲಿ ರಾಮಂದಿರ, ಅದ್ರ ಮೊಗಲ್ದೇ ನಮ್ಮ ಹಟ್ಟಿ.
ಸ್ವಲ್ಪ ಜೋರ ಮಾತಾಡಿ.
ರಾಮಂದಿರದಲ್ಲಿ ಪೂಜೆ ಪುರಸ್ಕಾರ ನಡೆದ್ರೆ ನಮ್ಮ ಹಟ್ಟಿಗೆ ಬಂದು ಸೌಂಡು ಶಬ್ದನ ಕೇಳೋದು. ನಮ್ಮ ತಾಯಿ ಕುರಾನ್ ಓದ್ತಾ ಇದ್ರೆ, ನಮ್ಮ ತಾಯಿ ಕುರಾನ್ ಓದಿದ್ರೆ ಪೂಜಾರಿಯರಿಗೆ ಹೋಗಿ ಕಿವಿಲಿ ಕೇಳಿಸೋದು. ಅಂಥ ವಾತಾವರಣದಲ್ಲಿ ನನ್ನ ಬೆಳವಣಿಗೆ ಬೆಳೆದಿದ್ದು. ಬಲಭಾಗಕ್ಕೆ ಒಕ್ಕಲುಗರು, ಎಡಭಾಗಕ್ಕೆ ಲಿಂಗಾಯತರು, ಮತ್ತು ಹಿಂಭಾಗ ಲಿಂಗಾಯತರು, ಎಲ್ಲರೂ ಹದಿಮೂರು ಮನೆ, ಹನ್ನೆರಡು ಮನೆ, ಹದಿನೈದು ಮನೆ. ನಮ್ಮ ನಡುಮಧ್ಯದಲ್ಲಿ ಸೈಯದ್ ಕುಟುಂಬದವ್ರದ್ದು ಹನ್ನೊಂದು ಮನೆ ಇತ್ತು.
ಅಲ್ಲಿಂದ ಒಂದು ಎಪ್ಪತ್ತಡಿ ದೂರದಲ್ಲಿ ಮಾರಿಗುಡಿ ಇತ್ತು. ಅಲ್ಲಿಂದ ನೂರ ಎಂಬತ್ತಡಿ ಇನ್ನೂರು ಅಡಿ ದೂರದಲ್ಲಿ ಮಸೀದಿ ಇತ್ತು. ಅಂಥ ವಾತಾವರಣದಲ್ಲಿ ನಾನು ಬೆಳವಣಿಗೆ ಬೆಳೆದಿದ್ದು. ನನ್ನನ್ನು ಒಕ್ಲು ಒಕ್ಲುಗರಾಗಲಿ, ನಾಯಕರಾಗಲಿ, ಲಿಂಗಾಯತರಾಗಲಿ ಅವರೆಲ್ಲ ನನ್ನ ಅಪ್ಪಿ ಆಡಿಸಿ ನನ್ನನ್ನು ಚಿಕ್ಕವನಿದ್ದಾಗ ಅವ್ರ ಕೈಲೇ ನಾನು ಬೆಳೆದಿದ್ದು. ಕನ್ನಡನ ನನಗೆ ಆರು ವರ್ಷದ ವಯಸ್ಸಲ್ಲೇ ನುಗ್ಗೋಗಿತ್ತು. ಇನ್ನೂ ಅಪಾರಾಗಿ ನುಗ್ಗಬೇಕಂದ್ರೆ ಒಂದು ಕಾರಣ ಇರುತ್ತೆ. ಕನ್ನಡ ಯಾಕೆ ಇಷ್ಟೊಂದು ನುಗ್ಗಿದೆ ಅಂದರೆ ನನ್ನ ಹತ್ರ ಸಾಕ್ಷಿ ಆಧಾರ ಯಾವುದೂ ಇಲ್ಲ ರಕ್ತದಲ್ಲಿ ತೋರ್ಸೋಕ್ಕೆ. ಆದರೆ ಕನ್ನಡನ ನನಗೆ ಅಪ್ಕೊಂಡಿದೆ, ಕನ್ನಡಕ್ಕೆ ನಾನು ತಪ್ಕೊಂಡಿದ್ದೀನಿ. ಇದನ್ನು ಬೇರೆ ಪಡಿಸ್ಲಿಕ್ಕೆ ಯಾರು ಪ್ರಯತ್ನ ಪಟ್ಟರೆ ನಾನು ಬದುಕಲ್ಲ. ಯಾಕೆ ಅಂದರೆ ನಾನು ಸುಮಾರು ಹದಿನೇಳು ವರ್ಷ ಜೀತದಾಳಾಗಿದ್ದೆ. ನಾನು ಚಿಕ್ಕವನಾದ ಇದ್ದಾಗ ನಾನು ಮುನ್ಸ್ಕೊಂಡು ನಾನು ಊರು ಬಿಟ್ಟು ಗಂಜಾಮ್ ಬಿಟ್ಟು ನಾನು ಮಂಡ್ಯದ ಹತ್ರ ನಡ್ಕೊಂಡು ನಡ್ಕೊಂಡು ಹೋಗಿ ಮತ್ತಿಕೆರೆ ಅಂತ ಇದೆ ಚನ್ನಪಟ್ಟಣ ತಾಲೂಕು, ಆ ಮತ್ತಿಕೆರೆ ಹತ್ರ ನಾನು ನಡ್ಕೊಂಡು ನಡ್ಕೊಂಡು ಹೋಯ್ತಾ ಹೋಯ್ತಾ ನನಗೆ ಹೊಟ್ಟೆಲಿ ಅನ್ನ ಇರಲಿಲ್ಲ. ನಾನು ಸುತ್ತ ನನ್ನ ತಲೆ ಸುತ್ತು ಬಂದು ನಾನು ಸುಸ್ತಾಗಿ ಕೆಳಗೆ ಬಿದ್ದೋದೆ. ಆವಾಗ ರಾಮು ಅಂತ ಒಬ್ಬರು ನನ್ನನ್ನು ಎಬ್ಬರಿಸಿ ಮೊಟ್ಟ ಮೊದಲು ನೀರು ಕುಡಿಸಿ, ಆರು ವರ್ಷ ಏಳು ವರ್ಷದ ವಯಸ್ಸು ಅಷ್ಟೆ. ಆವಾಗ ನನಗೆ ಹಿಟ್ಟು ಕೊಟ್ಟು ಆಮೇಲೆ ಸ್ವಲ್ಪ ಹಿಟ್ಟು ಉಂಡಿದ್ಮೇಲೆ ಶಕ್ತಿ ಬಂತು ಮೈಯಲ್ಲಿ. ಆಮೇಲೆ ನಮ್ಮ ಮನೇಲಿ ಇರ್ತೀಯ, ನೀನು ಜೀತದಾಳು ಮಾಡಿ ಜೀತದಾಳು ಆಗಿ ಕೆಲಸ ಮಾಡ್ಕೊಂಡಿರ್ತೀಯ ಅಂತ ಕೇಳಿದ್ರು. ಇರ್ತೀನಿ ಅಂತ ಹೇಳಿದೆ. ಪುರುಷಾಮಪ್ಪ ಅಂತ ಅವ್ರ ಮನೆ, ಅವರ ಟೀ ಚೇರ್ಮನ್ರವರು ಮತ್ತಿಕೆರೆಯಲ್ಲಿ. ಆರು ವರ್ಷ ಜೀತದಾಳು ಜೀತದಾಳಾಗಿದೆ ಅವ್ರ ಹಟ್ಟಿಲಿ. ಹೊಲ್ದ ಕೆಲಸ, ಗದ್ದೆ ಕೆಲಸ, ತೆಂಗಿನ ತೋಟದ ಕೆಲಸ, ಎಮ್ಮೆ ಮೇಯಿಸೋದು, ದನ ಮೇಯಿಸೋದು, ಪ್ರತಿಯೊಂದು. ಅಲ್ಲಿಂದ ನಾನು ಆರು ವರ್ಷ ನಾನು ಜೀತದಾಳಾಗಿ ಮತ್ತೆ ನಾನು ಮಳೂರ್ಗೆ ಹೊಂಟೋದೆ. ನನ್ನ ತಾಯಿ ಹೇಳ್ತಿದ್ರು, ಯಾವ್ದಾರ ಒಂದು ಕಸ್ಬು ಕಲ್ತ್ಕೋ, ಒಂದು ಕಸ್ಬು ಕಲ್ತ್ಕೋ, ಇಲ್ಲದ್ರೆ ನಿನ್ನ ಕಾಲಲ್ಲಿ ಚಕ್ರ ಇದೆ, ನೀನು ಬರೀ ಸುತ್ತ ಸುತ್ತುತ್ತಾ ಇರ್ತೀಯ ಅಂತ.
ಹ್ಞೂ
ಆ ಮಾತು ಸತ್ಯ ಆಯಿತು ಅಂತ ನಮ್ಮವ್ವ ಹೇಳಿದ್ದು.
ಹ್ಞೂ
ಅಲ್ಲಿಂದ ನಾನು ಅಲ್ಲಿ ಆರು ವರ್ಷ ಇರಲಿಲ್ಲ ನಾನು.
ಹ್ಞೂ
ಮತ್ತೆ ನಾನು ಹೋಗಿ ಮಳೂರಲ್ಲಿ ಅಲ್ಲೊಂದು ಐದು ವರ್ಷ ಜೀತದಾಳಾಗಿದ್ದೆ.
ಹ್ಞೂ
ಬಸವಯ್ಯರ ಮನೆ ಅಂತ, ಅವ್ರ ತಮ್ಮನ ಮನೆ, ಬಸವಯ್ಯರ ತಮ್ಮನ ಮನೆ ಚಿಕ್ಕಮಗಳೂರಲ್ಲಿ, ಅಲ್ಲೂ ಜೀತದಾಳಾಗಿದ್ದೆ.
ಹ್ಞೂ ಹ್ಞೂ
ದನ ಕರ ಮೇಯಿಸೋದು, ಗದ್ದೆ ನಾಟಿ, ಕಳೆ ಕೀಳೋದು, ಪ್ರತಿಯೊಂದು ಕಸುಬು ಮಾಡ್ಕೊಂಡಿದ್ದೆ. ಈ ಥರ ನಾನು ಒಕ್ಲುಗ್ರ ಮನೇಲಿ, ನಾಯಕರ ಮನೇಲಿ, ಎಲ್ಲರ ಮನೇಲಿ ಹದಿನೇಳು ವರ್ಷ ಜೀತದಾಳಾಗಿದೆ.
ಈ ಒಂದು ಕನ್ನಡ ಭಾಷೆ ನಿಮ್ಗೆ ಹೆಂಗೆ ಒಳಗೆ ಸೇರ್ಕೊತು?
ನಾನು ಹೇಳಿದ್ನಲ್ಲ, ಚಿಕ್ಕವನಿದ್ದಾಗ
ಹ್ಞೂ
ಹೆಂಗೆ ಸೇರ್ಕೊತು ಅಂದರೆ ಒಂದು ಮಾತು ಹೇಳ್ತೀನಿ ಕೇಳಿ. ಹಿರಿಯರು ಹೇಳಿದ್ದಾರೆ, A P J Abdul Kalam, ಮಕ್ಕಳು, ಚಿಕ್ಕ ಮಕ್ಕಳು, ಹದಿನಾರು ವರ್ಷದ ಒಳ ಪಟ್ಟ ಮಕ್ಕಳು, ಅವ್ರು ಯಾವ ವಿದ್ಯೆ ಕಲಿತಾರೆ, ಯಾವ ಭಾಷೆ ಕಲಿತಾರೆ, ಅದು ನುಗ್ಗೋಗುತ್ತೆ ಅವು ಹದಿನಾರು ವರ್ಷದ ಒಳಗೆ.
ಹ್ಞೂ ಹ್ಞೂ
ಹದಿನೇಳು ವರ್ಷ ಆದಮೇಲೆ ನುಗ್ಗಲ್ಲ. ಹೆಂಗಂದ್ರೆ ಒಂದು ಹಸಿ ಗೋಡೆ, ಮಣ್ಣಿನ ಗೋಡೆ.
ಇಷ್ಟೆಲ್ಲ ಸೈಯದ್ ಇಸಾಕ್ ಅವರೇ ನಿಮ್ಮ ಒಂದು ಚರಿತ್ರೆನ ಹೇಳಿದ್ರಿ. ಕೊನೆಯದಾಗಿ ಏನು ಹೇಳ್ತೀರಾ ಕನ್ನಡದ ಬಗ್ಗೆ?
ಕನ್ನಡದ ಬಗ್ಗೆ ಏನು ಹೇಳೋದು ಅಂದರೆ, ಒಂದು ಗ್ರಂಥಾಲಯ ನೂರು ದೇವಾಲಯಕ್ಕೆ ಸಮ. ಗ್ರಂಥಾಲಯದ ಬಗ್ಗೆ ಆಯಿತು. ಕನ್ನಡದ ಬಗ್ಗೆ ಏನು ಹೇಳೋದು ಅಂದರೆ, ನಾನು ಕನ್ನಡನ ಹೆಚ್ಚಾಗಿ ನಮ್ಮ ಮಕ್ಕಳನ್ನ ಶಾಲೆಗೆ, ಕನ್ನಡ ಶಾಲೆಗೆ ಹಾಕಿ ಮತ್ತು ಕನ್ನಡನ ಉಳಿಸ್ಬೇಕು. ನೋಡಿ, ನೂರಕ್ಕೆ ನೂರು ಭಾಗ ಉರ್ದು ಭಾಷೆ ಇರೋದು ಇಂಥ ಜಾಗದಲ್ಲಿ ಒಂದು ಕನ್ನಡ ಸಾರ್ವಜನಿಕ ಗ್ರಂಥಾಲಯ ಬೆಳವಣಿಗೆ ಬೆಳೀತಾ ಇದೆ ಅಂದರೆ ಇದು ನನ್ನಿಂದ ಸಾಧ್ಯವಿಲ್ಲ, ದೇವರು ಮಾಡಿಸ್ತಾ ಇದ್ದಾನೆ, ಭಗವಂತ ಮಾಡಿಸ್ತಾ ಇದ್ದಾನೆ. ನಮ್ಮ ಕರ್ನಾಟಕದ ಮೂಲೆ ಮೂಲೆಯಲ್ಲಿ, ಸಂಧಿ ಸಂಧಿಯಲ್ಲಿ ಕನ್ನಡ ನುಗ್ಗಬೇಕು ಅಂದರೆ ನಮ್ಮ ಮಕ್ಕಳಿಗೆ ನಾವು ಕನ್ನಡ ಕನ್ನಡನ ಅಪಾರವಾಗಿ ಕನ್ನಡದಲ್ಲಿ ಮಾತಾಡಿಸ್ಬೇಕು, ಕನ್ನಡನ ಅಪಾರ ಗೌರವಿಸ್ಬೇಕು. ಮತ್ತು ಕನ್ನಡಕ್ಕೆ ಜಾತಿ ಧರ್ಮ ಯಾವುದೂ ಇಲ್ಲ. ಎಲ್ಲ ಎಲ್ಲ ಧರ್ಮದವ್ರಿಗೆ ನಾನು ಹೇಳ್ತಾ ಇದ್ದೀನಿ, ನಮ್ಮ ಕರ್ತವ್ಯ ಕನ್ನಡನ ಅಪಾರವಾಗಿ ನಾವು ಪ್ರೀತಿಸಬೇಕು, ಗೌರವಿಸ್ಬೇಕು, ಪಾಲಿಸ್ಬೇಕು, ಪೂಜಿಸ್ಬೇಕು ಅಂತ. ಮತ್ತೆ ಕೊನೆ ಮಾತು ನನ್ನದು, ಮತ್ತು ಇವತ್ತಿನ ಯುವಕರಿಗೆ ಏನು ಹೇಳೋದು ಅಂದರೆ, ಹಿರಿಯರನ್ನ ಗೌರವಿಸಿ, ತಾಯಿ ತಂದೆನ. ಯಾಕಂದರೆ ಹಿರಿಯರನ್ನ ಗೌರವಿಸಿದ್ರೆ ನೀವು ಮಣ್ಣು ಹಿಡಿದ್ರು ಚಿನ್ನ ಆಗುತ್ತೆ, ಇಲ್ಲದೆ ಹೋದರೆ ಹಿರಿಯರನ್ನ ಗೌರವಿಸದೆ ಹೋದರೆ ನೀವು ಚಿನ್ನ ಹಿಡಿದ್ರು ಮಣ್ಣಾಗುತ್ತೆ. ಒಂದು. ಎರಡನೇದು ಏನಂದರೆ, ನನಗೆ ನನ್ನ ಹೆಸರು ಸೈಯದ್ ಇಸಾಕ್, ನನ್ನ ಮಾತೃಭಾಷೆ ಉರ್ದು. ಆದರೆ ನಾನು ಗೌರವಿಸೋದು ನಾನು ಕನ್ನಡಕ್ಕೇನೆ, ಪ್ರೀತಿಸೋದು ಕನ್ನಡಕ್ಕೇನೆ, ನನ್ನ ಪ್ರಾಣ ಕನ್ನಡಕ್ಕೇನೆ, ನನ್ನ ಪ್ರತಿಯೊಂದು ನನ್ನ ಮೈಯಲ್ಲಿ ಒಂದೊಂದು ತೊಟ್ಟು ರಕ್ತ ಇರುವವರೆಗೂ ಈ ಕನ್ನಡಕ್ಕೆ ನಾನು ಅರ್ಪಿಸ್ತೀನಿ. ಮತ್ತೊಂದು ಜನ್ಮ ಅಂತ ಒಂದು ಒಂದು ಇದ್ದರೆ, ನಾನು ಸುಮಾರು ಮಾಧ್ಯಮದಲ್ಲಿ ಹೇಳಿದ್ದೀನಿ, ಪತ್ರಿಕೆಗಳಲ್ಲಿ ಹೇಳಿದ್ದೀನಿ, ಎಲ್ಲ ಚಾನಲ್ಗಳಲ್ಲಿ ಹೇಳಿದ್ದೀನಿ. ಮತ್ತು ಒಂದು ಜನ್ಮವಂತು ಅಂತ ಇದ್ದರೆ ಅದು ನನಗೆ ಕನ್ನಡವಾಗಿ ನನ್ನ ಕನ್ನಡದಲ್ಲೇ ಬಂದು ಕಲ್ಲಾಗಿ, ಮಣ್ಣಾಗಿ, ಗಿಡವಾಗಿ, ಮಣ್ಣಾಗಿ, ಏನಾರಾಗಿ ಮತ್ತೆ ನಾನು ಹುಟ್ಟಿಸುವಂಥ ಭಗವಂತನ ಹತ್ರ, ಅಲ್ಲ ಹತ್ರ ಪ್ರಾರ್ಥನೆ ಮಾಡಿ ನಾನು ಈ ಮಾ ನನ್ನ ಮಾತುಗಳನ್ನು ಮುಗಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಏನು ಕೇಳಿದ್ರಿ ಸೈಯದ್ ಇಸಾಕ್ ಅವ್ರ ಬಗ್ಗೆ ಒಂದು ಚರಿತ್ರೆ, ಹೆಂಗೆ ನಾನು ಎಲ್ಲಿದ್ದೆ, ಎಲ್ಲಿ ಬಂದೆ, ಯಾವ ರೀತಿ ನನ್ನ ಕನ್ನಡ ಒಳಗಡೆ ಬಂದು ಸೇರ್ಕೊತು, ಯಾವ ರೀತಿ ಹಿಂಗೆ ಮಾಡಬೇಕು ಅನ್ನೋದನ್ನ. ಕನ್ನಡನೇ ಉಸಿರು, ಕನ್ನಡನೇ ಪ್ರಾಣ, ಕನ್ನಡನೇ ಎಲ್ಲ ಅಂತ ಒಂದು ಜೀವನನ ಸಾರ್ವಜನಿಕ ಗ್ರಂಥಾಲಯ ಮಾಡಿಕೊಂಡು, ಇದು ರಾಜೀವ್ ನಗರ ಆಲ್ಬದರ್ ಸರ್ಕಲಿಂದ ಐನೂರು ಮೀಟರ್ ನೋಡಿದ ತಕ್ಷಣ ಕನ್ನಡದೊಂದು ಧ್ವಜ ಕಾಣುತ್ತೆ. ಅಲ್ಲೇ ಇವ್ರದ್ದೊಂದು ಗ್ರಂಥಾಲಯ ಇರೋದು. ಇವರು ಒಂದು ಸೇವೆ ಆಗಲಿ ಎಲ್ಲ ಥರನೂ ಅದು ಹೇಳೋಕ್ಕಾಗಲ್ಲ. ಏನಕ್ಕೆ ನಾನು ಬಂದು ಹೇಳ್ಬೋದು, ತೋರಿಸ್ಬೋದು, ಆದರೆ ನೀವು ಒಂದ್ಸತಿ ಈ ಒಂದು ಜಾಗಕ್ಕೆ ಬರಬೇಕು. ಮೂವತ್ತು ನಾಲ್ಕು ಸಾವಿರ ಬುಕ್ ಇದೆ, ಮೂವತ್ತು ನಾಲ್ಕು ಸಾವಿರ ಬುಕ್ಕು ಕವಿಗಳದ್ದು, ಎಲ್ಲ ಥರನೂ, ಯೋಧರುಗಳ್ದು, ಎಲ್ಲ ಸಾಧಕರದ್ದು, ಎಲ್ಲ ಕವಿಗಳದ್ದು, ಯಾವ ಕೃತಿಗಳು, ಎಲ್ಲ ಥರ ಬುಕ್ಸ್ಗಳಿದೆ. ನಿಮ್ಗೇನಾರು ಅನುಕೂಲ ಆಗೋದು ಬುಕ್ಸು ಇಲ್ಲಿ ಸಿಗುತ್ತೆ. ಮೂವತ್ತು ನಾಲ್ಕು ಸಾವಿರ ಬುಕ್ ಇರೋದು. ಯಾವುದೇ ರೀತಿ ನಿಮ್ಗೆ ಏನಾದ್ರು ಬೇಕಾದರೆ ಸಯ್ಯದ್ ಸಾಬ್ ಅವ್ರು ಇರ್ತಾರೆ ಇಲ್ಲಿ. ರಾಜೀವ್ ನಗರ ರಾಜೀವ್ ನಗರ ಆಲ್ಬದರ್ ಸರ್ಕಲ್ ಹತ್ರ ಸಾರ್ವಜನಿಕ ಗ್ರಂಥಾಲಯ ಇದೆ. ಬುಕ್ಸ್ ತಗೊಳ್ಳದೆ ಹೋದ್ರೂ ಒಂದು ಸತಿ ಈ ಒಂದು ಇಂಥ ಒಂದು ಕನ್ನಡ ಅಭಿಮಾನಿ, ಅಭಮ ಅಭಿಮಾನಿ ಅಂತ ಹೇಳಿದ್ರೆ, ಅಭಿಮಾನಿ ಅನ್ನೋದ ನಾವು ನವೆಂಬರ್ ತಿಂಗಳಲ್ಲಿ ಮಾತ್ರ ರಾಜ್ಯೋತ್ಸವ ಬಂದಾಗ ಮಾತ್ರ ನೆನೆಸ್ಕೋತೀವಿ, ಕನ್ನಡ ಅಂಬೆಗೆ ಪೂಜೆ ಮಾಡ್ತೀವಿ, ಎಲ್ಲ ಥರ ಕಾರ್ಯಕ್ರಮಗಳು ಮಾಡ್ತೀವಿ. ಆದರೆ ಇವರು ಸುಮಾರು ಎಷ್ಟೋ ವರ್ಷಗಳಿಂದಲೂ ಕನ್ನಡನೇ ಜೀವನ ನನಗೆ ಪ್ರೇರಣೆ. ಡಾಕ್ಟರ್ ರಾಜ್ಕುಮಾರ್ ಅಂತ ಅವರ ಒಂದು ಚಲನಚಿತ್ರನ ನೋಡಿ ಅವ್ರನ್ನ ನಾನೊಂದು ನೋಡಿ ನೋಡಿ ನಾನು ಏನೋ ಜೀವನದಲ್ಲಿ ಸಾಧನೆ ಮಾಡಬೇಕು ಅಂತ ಕಾರಣದಿಂದ ಅವ್ರ ಜೀವನದಲ್ಲಿ ಸಕ್ಸಸ್ ಒಂದು ಗುರಿನ ಮುಟ್ಟಿದ್ದಾರೆ. ಛಲ ಇದ್ದರೆ ಗುರಿ ಮುಟ್ಟಕ್ಕೆ ಚಾನ್ಸು ಅಂತ ಒಂದು ಇದ್ದಂಗೆ ನಮ್ಮ ಮನಸ್ಸಿದ್ದರೆ ಮಾರ್ಗ.
ಮನಸ್ಸಿದ್ದರೆ ಮಾರ್ಗ.
ಈ ಥರ ಒಂದು ರಾಜ್ಕುಮಾರ್ ಹೇಳಿರೋರು ಒಂದೊಂದು ಹೇಳಿರೋದನ್ನು ಒಂದೊಂದು ಚಲನಚಿತ್ರ ಹೇಳಿದರೂ ಒಂದೊಂದು ಜೀವನದ ಸ್ಫೂರ್ತಿಯಾಗಿದೆ ಕರ್ನಾಟಕದಲ್ಲಿ ಒಬ್ಬೊಬ್ರದ್ದು. ಆ ಒಂದು ವಿಷಯ ಹೇಳ್ತಾ ಸೈಯದ್ ಇಸಾಕ್ ಅವ್ರನ್ನ ಭೇಟಿ ಮಾಡಿದ ಭಾರಿ ಸಂತೋಷದ ಸುದ್ದಿ. ನಮ್ಮ ಒಂದು Appu news Kannada ಚಾನಲ್ ವತಿಯಿಂದ ಸೈಯದ್ ಇಸಾಕ್ ಅವ್ರನ್ನ ಸಂದರ್ಶನ ಮಾಡಿದ್ದೀವಿ. ದಯವಿಟ್ಟು ನಾನು ಕನ್ನಡ ಅಭಿಮಾನಿ ಕೇಳ್ಕೊಳ್ಳೋದಿಷ್ಟೇ, ಒಂದು ಸತಿ ಬಂದು ಆ ಒಂದು ಗ್ರಂಥಾಲಯನ ನೋಡಿ. ನಿಜವಾಗ್ಲೂ ಮನಸ್ಸು ಎಷ್ಟು ಖುಷಿ ಆಗುತ್ತೆ ಅಂದರೆ, ಎಲ್ಲಿ ನೋಡಿದ್ರು ಬರೀ ಕನ್ನಡ, ಎಲ್ಲಿ ನೋಡಿದ್ರು ಸಾಧಕರು ಫೋಟೋ, ಎಲ್ಲಿ ನೋಡಿದ್ರು ಪ್ರಶಸ್ತಿಗಳು. ನಿಜವಾಗ್ಲೂ ಇಂಥ ಒಂದು ಸಾಧಕರು ಇದ್ದಾರೆ ಅಂದರೆ ನಮ್ಮ ಒಂದು ಖುಷಿಯಾಗುತ್ತೆ ಅಂತ ಹೇಳ್ತಾ Appu News Kannada ವರದಿಗಾರರಂತೆ ಗುರುಪ್ರಸಾದ್. ನಮಸ್ಕಾರ.
Guruprasad, Appu news, Mysuru.